ಮಳೆಯ ಹನಿ ಹಳ್ಳಿಯ ಮಣ್ಣಿನಲ್ಲಿ ಬೀಳುತ್ತಿತ್ತು. ದೂರದ ಬೆಟ್ಟಗಳಲ್ಲಿ ಗುಡುಗು ಕೇಳಿಸುತ್ತಿತ್ತು. ಹಳ್ಳಿಯ ಕೊನೆಯ ತುದಿಯಲ್ಲಿ ನಿಂತಿದ್ದ ಹಳೆಯ ಬಂಗಲೆ. ಜನರು ಅದನ್ನು ಭೂತ ಬಂಗಲೆ ಅಂತ ಕರೆಯುತ್ತಿದ್ದರು. ಅಲ್ಲಿ ಯಾರೂ ಹೋಗುವುದಿಲ್ಲ. ಕಿಟಕಿಗಳು ಒಡೆದಿದ್ದವು. ಗೋಡೆಗಳಲ್ಲಿ ಶೈವಲ ಬೆಳೆದಿತ್ತು. ಗಾಳಿಯಲ್ಲಿ ಒಡಹುಟ್ಟಿದ ಹಾಳಾದ ವಾಸನೆ. ಆದರೆ ಇಂದು ಹಳ್ಳಿಯ ಹುಡುಗಿ ಆರಾಧನೆ ಅಲ್ಲಿ ಹೆಜ್ಜೆ ಇಟ್ಟಳು.
ಆರಾಧನೆ ಸಾಮಾನ್ಯ ಹುಡುಗಿಯಲ್ಲ. ಆಕೆಗೆ ಸದಾ ಒಂದು ಪ್ರಶ್ನೆ ಕಾಡುತ್ತಿತ್ತು. ನನ್ನ ಜೀವನ ಏನಾಗಬಹುದು? ನಾನು ಹಳ್ಳಿಯ ಹೆಂಗಸಾಗಿಯೇ ಉಳಿಯಬೇಕಾ, ಇಲ್ಲ ಭಿನ್ನವಾಗಿಯೇ ಬಾಳಬೇಕಾ? ಅವಳಿಗೆ ತಂದೆ ತಾಯಿಯಿಲ್ಲ. ಅವಳನ್ನು ಬೆಳೆದದ್ದು ಹಳ್ಳಿಯ ಹಿರಿಯ ಅಜ್ಜಿ. ಆ ಅಜ್ಜಿ ಸದಾ ಹೇಳುತ್ತಿದ್ದಳು, ಮಗುವೇ, ಬೆಳಕನ್ನು ಹುಡುಕುವವಳಾಗು, ಕತ್ತಲೆಗೆ ತಲೆ ಬಗ್ಗಬೇಡ. ಆ ಮಾತು ಮನಸ್ಸಿನಲ್ಲಿ ಮಂತ್ರದಂತೆ ಉಳಿದಿತ್ತು.
ಅವಳು ಬಂಗಲೆಯೊಳಗೆ ಕಾಲಿಟ್ಟಾಗ ಬಾಗಿಲು ಚಿರಚಿರನೆಂದು ಶಬ್ದ ಮಾಡಿತು. ಒಳಗೆ ಧೂಳು ತುಂಬಿತ್ತು. ಹಳೆಯ ಜಾಗದಲ್ಲಿ ಮೂಗು ಮುಚ್ಚುವ ವಾಸನೆ. ನೆಲದ ಮೇಲೆ ಮುರಿದ ಕುರ್ಚಿ, ಬಿದ್ದ ಪುಸ್ತಕ, ಬಿರುಕು ಬಿದ್ದ ಬಾಟಲಿ. ಅವಳು ತನ್ನ ಕೈಯಲ್ಲಿ ಒಂದು ದೀಪ ಹಿಡಿದು ಆ ಬೆಳಕಿನೊಂದಿಗೆ ಮುಂದೆ ನಡೆದು ಹೋದಳು. ಅವಳ ಮನಸ್ಸು ಹೆದರಿಕೆ ಮತ್ತು ಕುತೂಹಲದ ನಡುವೆ ತೂಗುತ್ತಿತ್ತು. ಅವಳು ಹಳೆಯ ಕೊಠಡಿಗೆ ಹೋದಾಗ ಅಲ್ಲಿ ಒಂದೇ ಒಂದು ಕಿಟಕಿ ಮಾತ್ರ ಇಂಟ್ಯಾಕ್ಟ್ ಆಗಿತ್ತು. ಅದರಿಂದ ಬರುವ ಬೆಳಕು ವಿಚಿತ್ರವಾಗಿತ್ತು. ಹೊರಗೆ ಚಂದ್ರನ ಬೆಳಕು ಇರಲಿಲ್ಲ. ಆದರೆ ಒಳಗೆ ಬರುವ ಕಿರಣಗಳು ಬಂಗಾರದಂತೆ ಹೊಳೆಯುತ್ತಿದ್ದವು. ಆರಾಧನೆ ಬೆಚ್ಚಿಬಿದ್ದು ಹತ್ತಿರ ಹೋದಳು. ಕಿಟಕಿಯಲ್ಲಿ ಆಕೆ ತನ್ನ ಪ್ರತಿಬಿಂಬ ನೋಡುತ್ತಾಳೆ ಎಂದುಕೊಂಡಳು. ಆದರೆ ಅಲ್ಲ, ಅವಳ ಭವಿಷ್ಯದ ದೃಶ್ಯ.
ಕಿಟಕಿಯಲ್ಲಿ ಅವಳೇ ಕಾಣುತ್ತಿದ್ದಳು. ಆದರೆ ಭವಿಷ್ಯದ ಅವಳು. ಅವಳ ಕೈಯಲ್ಲಿ ರಕ್ತದ ಗುರುತು, ಅವಳ ಕಣ್ಣುಗಳಲ್ಲಿ ಭಯ, ಮುಖದಲ್ಲಿ ಕಣ್ಣೀರು. ಆರಾಧನೆ ಬೆಚ್ಚಿ ನಡುಗಿದಳು. ಇದು ನಿಜವಾ? ನಾನು ನಾಳೆ ಹೀಗೆ ಆಗಲಿದೆಯಾ? ಅಥವಾ ಇದು ಭ್ರಮೆ? ಅವಳು ಕಿಟಕಿಯಿಂದ ಹಿಂದೆ ಸರಿದಳು. ಆದರೆ ದೃಶ್ಯ ಮಾಯವಾಗಲಿಲ್ಲ. ಬೆಳಕು ಇನ್ನೂ ಹೊಳೆಯುತ್ತಿತ್ತು.
ಅವಳ ಹೃದಯ ಜೋರಾಗಿ ಬಡಿದಿತು. ನಾನು ಭವಿಷ್ಯ ನೋಡುತ್ತಿದ್ದೇನೆ ಅಂದ್ರೆ ಅದನ್ನು ಬದಲಿಸಬಹುದಾ, ಇಲ್ಲ destinyಯಾಗಿಯೇ ಬರಬೇಕಾ? ಅವಳು ಕಿಟಕಿಯ ಎದುರು ನಿಂತು ಕಣ್ಣೀರಿಟ್ಟು ಹೇಳಿದಳು, ನನಗೆ ಸತ್ಯ ತಿಳಿಯಬೇಕು. ಈ ದೃಶ್ಯ ಎಚ್ಚರಿಕೆಯೋ ಶಾಪವೋ? ಕಣ್ಣೀರಿನ ಹನಿಗಳು ಬೆಳಕಿನ ಕಿರಣದಲ್ಲಿ ಹೊಳೆಯುತ್ತಿದವು. ಮಳೆ ಹೊರಗಡೆ ಬಿರುಗಾಳಿ ತರಹ ಸುರಿಯುತ್ತಿತ್ತು. ಅವಳು ಮತ್ತೆ ಕಿಟಕಿಯತ್ತ ನೋಡಿದಳು. ಅಲ್ಲೊಂದು ಹೊಸ ಚಿತ್ರ. ಹಳ್ಳಿಯ ರಸ್ತೆಯಲ್ಲಿ ಅವಳು ನಿಂತಿದ್ದಾಳೆ. ಅವಳ ಹಿಂದೆ ಜನರು ಕೂಗುತ್ತಿದ್ದಾರೆ. ಅವಳ ಕೈಯಲ್ಲಿ ರಕ್ತದ ಗುರುತು ಇನ್ನೂ ಇದೆ. ಕಿಟಕಿಯ ಬೆಳಕು ತೀವ್ರಗೊಂಡು ಅವಳ ಕಣ್ಣುಗಳನ್ನು ಮುಚ್ಚುವಂತೆ ಹೊಳೆಯಿತು. ನೀನು ಏನು ನೋಡುತ್ತೀಯೋ ಅದು ಭವಿಷ್ಯ ಅಲ್ಲ, ಅದು ಎಚ್ಚರಿಕೆ. ತೀರ್ಮಾನ ನಿನ್ನದೇ.